ಬೆಳೆದ ಬಿದಿರು ಮತ್ತು ಬಲಿಷ್ಠ ಆಲದ ಮರ. ಒಂದು ನೀತಿ ಕಥೆ. ಒಂದು ಹಸಿರು ಹೊಳೆಯ ತಟದಲ್ಲಿ ಹಳ್ಳಿಗಳ ಮಧ್ಯೆ ಎರಡು ವಿಶೇಷ ಮರಗಳು ಬೆಳೆದಿದ್ದವು. ಒಂದೆಂದರೆ ಬಲಿಷ್ಠ ಆಲದ ಮರ, ಮತ್ತೊಂದೆಂದರೆ ವಿನಯಶೀಲ ಬಿದಿರು. ಆಲದ ಮರ ಎತ್ತರವಾಗಿತ್ತು, ಬಲಿಷ್ಠವಾಗಿತ್ತು. ಅದರ ಕೊಂಬೆಗಳು ಆಕಾಶವನ್ನೇ ಮುಟ್ಟುತ್ತಿದ್ದವು. ಹಳ್ಳಿಯ ಮಕ್ಕಳು ಅದರ ನೆರಳಿನಲ್ಲಿ ಆಟವಾಡುತ್ತಿದ್ದರು, ಪ್ರವಾಸಿಗರು ಅದರ ಕೆಳಗೆ ವಿಶ್ರಾಂತಿ ಪಡೆಯುತ್ತಿದ್ದರು. ಬಿದಿರು ಆದರೆ ಎಳೆಯಾಗಿ ಸಣ್ಣ ಕಂಬದಂತೆ ಗಾಳಿಗೆ ತೂಗುತ್ತಾ ನಿಂತಿತ್ತು. ಅದು ಆಲದ ಮರದಷ್ಟು ಗಟ್ಟಿ ಅಥವಾ ಬಲಿಷ್ಠವಾಗಿರಲಿಲ್ಲ, ಆದರೆ ಗಾಳಿಯ ಪ್ರತಿಯೊಂದು ಹೊಡೆತಕ್ಕೂ ಅದನ್ನು ತೂಗಿ ಮತ್ತೆ ನೆಟ್ಟಗಾಗುತ್ತಿತ್ತು. ಆಲದ ಮರದ ಅಹಂಕಾರ. ಒಂದು ಬಿಸಿಲಿನ ಮಧ್ಯಾಹ್ನ ಆಲದ ಮರ ಬಿದಿರಿನ ಕಡೆ ನೋಡಿ ನಕ್ಕಿತು. ಏಕೆ ಹೀಗೆ ತಲೆಬಾಗುತ್ತೀಯೇ? ನಿನ್ನಲ್ಲಿ ಬಲವಿಲ್ಲವೇ? ನನ್ನಂತೆ ನಿಂತು ತೋರಿಸು. ನನ್ನ ದೇಹ ಎಷ್ಟು ಗಟ್ಟಿಯಾಗಿದೆ ನೋಡಿ, ಯಾವ ಗಾಳಿಯೂ ನನ್ನನ್ನು ಬಗ್ಗಿಸಲು ಸಾಧ್ಯವಿಲ್ಲ. ಬಿದಿರು ಮೃದುವಾಗಿ ಉತ್ತರಿಸಿತು. ಸ್ನೇಹಿತ, ನಾನು ಬಗ್ಗುವುದು ದುರ್ಬಲತೆಯಲ್ಲ, ಪ್ರಕೃತಿಯ ಶಕ್ತಿಯನ್ನು ಗೌರವಿಸುವುದೇ ಅದು. ಬಗ್ಗಿದರೆ ನಾನು ಬದುಕುತ್ತೇನೆ. ಗಟ್ಟಿಯಾಗಿ ನಿಂತರೆ ಒಮ್ಮೆ ಮುರಿಯಬೇಕಾಗುತ್ತದೆ. ಆಲದ ಮರ ಗರ್ಜಿಸಿ ನಕ್ಕಿತು. ಮುರಿಯುವುದು? ನಾನಾ? ನಾನು ಎಂದಿಗೂ ಮುರಿಯಲಾರೆ. ಪ್ರಳಯದ ರಾತ್ರಿ. ಕಾಲ ಕಳೆಯಿತು. ಋತುಗಳು ಬದಲಾದವು. ಒಂದು ಚಳಿಗಾಲದ ರಾತ್ರಿ ಭಾರೀ ಮಳೆ, ಮಿಂಚು, ಗುಡುಗು, ಬಿರುಗಾಳಿ ಬಂತು. ಆಲದ ಮರ ಗಾಳಿಗೆ ತಲೆಬಾಗದೆ ಹಠದಿಂದ ನಿಂತಿತು. ನಾನು ಬಗ್ಗುವುದಿಲ್ಲ ಎಂದು ಅದು ಘೋಷಿಸಿತು. ಬಿದಿರು ಆದರೆ ಪ್ರತಿಯೊಂದು ಗಾಳಿ ಬೀಸಿದಾಗ ತೂಗಿ ತಲೆಬಾಗುತ್ತಿತ್ತು. ಆಲದ ಮರದ ಪತನ. ಗಾಳಿ ಬಿರುಗಾಳಿಯಾಗಿ ಬಡಿದಾಡಿತು. ಆಲದ ಮರದ ಕೊಂಬೆಗಳು ಮುರಿಯುತ್ತಾ ಹೋಯಿತು. ಕೊನೆಗೆ ಭಾರೀ ಶಬ್ದದಿಂದ ಆಲದ ಮರ ನೆಲಕ್ಕಪ್ಪಳಿಸಿತು. ಬೆಳಿಗ್ಗೆ ಹೊಳೆಯ ತಟದಲ್ಲಿ ಬಿದ್ದ ಆಲದ ಮರ ಕಂಡು ಎಲ್ಲಾ ಪ್ರಾಣಿಗಳೂ ದುಃಖಪಟ್ಟವು. ಹಕ್ಕಿಗಳು ತಮ್ಮ ಗೂಡು ಕಳೆದುಕೊಂಡವು. ಬಿದಿರು ಮಾತ್ರ ನೆಟ್ಟಗೆ ನಿಂತಿತ್ತು, ಸುಮ್ಮನೆ ಅಹಂಕಾರವಿಲ್ಲದೆ. ಫಾ ಬಿದಿರು ತನ್ನ ಸ್ನೇಹಿತ ಆಲದ ಮರದ ಕಡೆ ನೋಡಿ ಮೃದುವಾಗಿ ಹೇಳಿತು. ಸ್ನೇಹಿತ, ಗಟ್ಟಿ ಬಲ ಅಹಂಕಾರಕ್ಕೆ ದಾರಿ ಮಾಡುತ್ತದೆ. ನಿಜವಾದ ಬಲವೆಂದರೆ ತಾಳ್ಮೆ, ವಿನಯ ಮತ್ತು ಹೊಂದಿಕೊಳ್ಳುವ ಗುಣ. ಹಳ್ಳಿಯ ಹಿರಿಯರು ಮಕ್ಕಳಿಗೆ ಹೇಳಿದರು, ನೀವು ಬಿದಿರಿನಂತೆ ಇರಿ. ಬಗ್ಗುವವರು ಬದುಕುತ್ತಾರೆ, ಬಗ್ಗದವರು ಮುರಿಯುತ್ತಾರೆ. ನೀತಿ: ನಿಜವಾದ ಬಲ ವಿನಯಶೀಲತೆ, ಹೊಂದಿಕೊಳ್ಳುವಿಕೆ ಮತ್ತು ತಾಳ್ಮೆಯಲ್ಲಿದೆ.